ಇವತ್ತ ನಾವ ಹೋರಾತ್ರಿ ಹನ್ನೆರಡು ಗಂಟೆಕ್ಕೆ ಇಲ್ಲಿ ಅತನಿ ಶಿವಜಿ ಸರ್ಕಲ್ ನೂರಾರು ರೈತರು ಬರ್ಬೇಕಪ್ಪ ಅಂದ್ರೆ ಏನ್ ಕಾರಣಪ್ಪ ಅಂದ್ರ ಈಗ ಹದಿನೈದು ದಿವಸ ಇಡೀ ಜಿಲ್ಲೆ ಎರಡ್ ಮೂರ್ ನಾಲ್ಕು ಜಿಲ್ಲೆ ಒಳಗ ಕಬ್ಬಿಣಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಎಚ್ಚೆತ್ತುಕೊಂಡ ನಮ್ಮ ರೈತರ ಬೇಡಿಕೆ ಈಡೇರಿಸುವಲ್ಲಿ ವಿಫಲ ಆಗೈತಿ ಅದ್ರಗೋಸ್ಕರ ಅಲ್ಲಿ ಎಲ್ಲ ಕಡೆ ಜಿಲ್ಲೆ ಒಳಗೆ ಬಗೆಹರಿತೈತಿ ಅಂತೇಳಿ ನಾವು ಒಂದು ಶಾಂತಿಯುತವಾಗಿ ಹತ್ತನೇ ತಾಲೂಕಿನೊಳಗೆ ರೈತರ ಅದನ್ನು ಹೊಡ್ಕೊತ ಶಾಂತತೆಯವಾಗಿ ಇದ್ದೀವಿ ಈಗ ಹತ್ತು ದಿವಸ ಆದ್ರೂ ರೈತರ ಬಿಸಿಲಲ್ಲಿ ನೆರಳಲ್ಲಿ ಮಳೆಯಲ್ಲಿ ತೋಚ್ಕೊಂಡು ಕೂತ್ರು ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ನಮ್ಮ ನ್ಯಾಯ ಕೊಡಿಸುವಲ್ಲಿ ವಿಫಲ ಆಗೈತಿ ಅದರಗೋಸ್ಕರ ಇವತ್ತು ಹತ್ತನೇ ತಾಲೂಕಿನಲ್ಲಿ ನಮ್ಮ ರಾಜ್ಯ ಸಚಿವರು ಬರ್ತಾರ ಅಂತೇಳಿ ನಾವು ರೈತರು ಒಂದು ಮನವಿ ಕೊಡಬೇಕು ಸಿ ಎಮ್ಗೆ ಮುಡಿಸ್ರಿ ನಮ್ಮ ರೈತರಿಗೆ ಒಂದು ಬೆಲೆ ನಿಗದಿ ಮಾಡಿ ಪ್ರಕ್ರಿಯೆಗಳನ್ನು ಚಾಲೂ ಮಾಡಿಸ್ರಿ ಅಂತೇಳಿ ಇವತ್ತೊಂದು ಮುಂಜಾನೆ ಬಂದಿದ್ದೀವಿ ಈ ಗುಂಡೂರಾವ ಇಂದ ಆರೋಗ್ಯ ಸಚಿವರು ಗುಂಡೂರಾವ್ ಸಾಹೇಬ್ರ ಇಲ್ಲಿ ಅಂತಿದ್ರು ಎಲ್ಲ ಆದೇಶ ಆಗಿತ್ತು ಇಂಟಿಲಿಜೆಂಟ್ ಇತ್ತು ಜಾಹೀರಾತು ಬಿಟ್ಟಿದ್ರು ಆದ್ರೆ ಬರ್ತಾರೋ ಒಂದು ಮನವಿ ಕೊಟ್ಟು ಸಿ ಎಮ್ಗೆ ಮುಡಿಸ್ರಿ ಅಂತ ನಾವು ರೈತರು ಬಂದಿದ್ದೀವಿ ಒಂದು ಹತ್ತಿಪ್ಪತ್ತು ಮಂದಿ ಅದಕ್ಕೆ ಗುಂಡೂರಾವ್ ಸಾಹೇಬ್ರ ನಮ್ಮ ಅತನಿಗೆ ರೈತರ ಮುತ್ತಿಗೆ ಅಂತೇಳಿ ಬರೋದಕ್ಕೆ ಕ್ಯಾನ್ಸಲ್ ಮಾಡಿರು ಅದ್ರಗೋಸ್ಕರ ನೋವಾಗಿ ಇವತ್ತು ನಾವು ಅವರಾತ್ರಿ ಹನ್ನೆರಡು ಗಂಟೆಗೆ ಧರಣಿ ಕೂತದಿವು ಇದು ಎಲ್ಲಿಗೆ ಹೋಗಿ ಮುಟ್ತೈತೆ ಗೊತ್ತಿಲ್ಲ ಇಡೀ ರಾಜ್ಯಾದ್ಯಂತ ಇದು ಅತನಿ ಅತನಿಯಲ್ಲಿ ಒಂದು ನೂರು ಜನ ರೈತರು ಕೂತಾರಂದ್ರೆ ಇನ್ನು ಇಡೀ ರಾಜ್ಯಾದ್ಯಂತ ಎಲ್ಲಿ ಬೆಂಕಿ ಹತ್ತೈತೆ ಗೊತ್ತಿಲ್ಲ ಮಾನ್ಯ ಸಿದ್ದರಾಮಯ್ಯವ್ರೆ ಜಿಲ್ಲಾ ಆಡಳಿತದವರೇ ಎಚ್ಚೆತ್ತುಕೊಂಡ ತಕ್ಷಣ ರೈತರಿಗೆ ನ್ಯಾಯಯುತವಾದ ಒಂದು ಬೆಲೆ ಏನು ಬೇಡಿಕೆ ಇಟ್ಟಾರಲ್ಲ ಆ ನ್ಯಾಯ ಕೊಡಿಸಿ ಫ್ಯಾಕ್ಟರಿಗಳನ್ನು ಚಾಲೂ ಮಾಡಿಸ್ಬೇಕು ಮಾಡದೆ ಹತ್ರ ರಾಜ್ಯಾದ್ಯಂತ ಒಗ್ಗ್ರ ಹೋರಾಟ ಆಕತೆ ಅಂತ ಹೇಳಿ ಸಂದರ್ಭದಲ್ಲಿ ನಾ ಸರ್ಕಾರಕ್ಕೆ ನಾವು ಒಂದು ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು ಯಾವುದೇ ರೈತರು ಕಮಿಷನ್ ಕೇಳ್ತಾ ಇಲ್ಲ ನಮ್ಮ ರೈತರ ಬೆವರು ಹಣದ ಸ್ವಾಭಿಮಾನದ ಬೆಲೆ ಕೇಳಾಕತ್ತೀವಿ ಆ ಬೆಲೆಯನ್ನು ಸರ್ಕಾರ ಅಗದಿ ಕೂಡಲೇ ಅದನ್ನು ನಿರ್ಧಾರ ಮಾಡಬೇಕು ಇಲ್ಲಾಂದ್ರೆ ಈ ಉಗ್ರವಾದ ಸ್ವರೂಪವನ್ನು ತೋಡತೈತಿ ಇದೊಂದು ಹಸಿರು ಕ್ರಾಂತಿ ಅಂತ ಹೇಳಕ್ ಬಯಸ್ತೇನೆ ನಾನು ಸರ್ಕಾರ ಹೆಚ್ಚೆದ್ಕೊಳ್ಬೇಕು ಫ್ಯಾಕ್ಟ್ರಿ ಮಾಲಕರು ಎಚ್ಚೆದ್ಕೊಂಡು ರೈತರ ರೈತರ ಸ್ಪಂದನೆ ಕೊಡಬೇಕು ಇಲ್ಲ ನಿಮ್ದು ಇದೇ ಪೂಟಾಟಿಕೆ ನಡೆಸಿದ್ರೆ ನಾವು ನಿಮಗೆ ತಕ್ಕ ಪಾಠ ಕಲಿಸಬೇಕಾಗ್ ದಿನ ಬಂದಾಗ ಅದು ಎಚ್ಚರಿಕೆಯನ್ನು ನಾವು ನೇರವಾಗಿ ಕೊಡ್ತಾ ಇದೀವಿ ರೈತರ ಸ್ಪಂದನೆ ಮಾಡಿ ರೈತರು ಬೆಳೆದ್ರೆ ಮಾತ್ರ ನಿಮ್ಮ ಎಲ್ಲ ಕರ್ನಾಟಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳಕ್ ಬಯಸ್ತೇನೆ ನಾನು ಪ್ರಶಾಂತ್ ತೋಡ್ಕರ್ ಈ ಒಂದು ಎಲ್ಲ ರೈತರ ಒಂದು ಅನ್ನದಾತರ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸಂಘಟಕರವರು ಸ್ವಯಂ ಪ್ರೇರಿತವಾಗಿ ಒಂದು ಈ ಸಂಪೂರ್ಣ ಬಂದ್ಗೆ ಪ್ರತಿಭಟನೆಯಲ್ಲಿ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುವುದರ ಜೊತೆಗೆ ನಾನು ಇವತ್ತು ನೇರವಾಗಿ ನಮ್ಮ ರೈತರ ಪರವಾಗಿ ಅನ್ನದಾತರ ಪರವಾಗಿ ಈ ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ನೇರವಾಗಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥ ಮಾತನ್ನು ಕೇವಲ ಜಾಹಿರಾತುಗಳಿಗೆ ಮಾತ್ರ ಬಳಸಿಕೊಳ್ಳದೆ ರೈತರ ಬೆನ್ನಲು ಬಾಗಿ ನಾವು ಇರ್ತೀವಿ ಅಂತಕ್ಕಂತ ಬೆಂಬಲ ಬೆಲೆಯನ್ನು ನೀವು ಕೊಟ್ಟಿದ್ದೆ ಆದ್ರೆ ನಾವು ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನ ತಿಂದು ನೀವು ಎಲ್ಲರೂ ಬದುಕಲತ್ತಿರ ಅನ್ನೋದು ನೀವು ಮರತಿ ಇವತ್ತು ರೈತನ ಇವತ್ತು ಹೊಲ ಇವತ್ತು ಬಿಟ್ಟಕೆಲ್ರಿ ರೋಡಿಗೆ ಬಂದು ಕೂತಾನಪ್ಪ ಅಂತಂದ್ರ ಇದು ಒಂದು ದಿವಸ ಎರಡು ದಿವ್ಸದ ಹೋರಾಟ ಅಲ್ಲ ನಮ್ಮ ಬೆಳೆಗಳಿಗೆಲ್ಲಾದ್ರು ಸೂಕ್ತ ಬೆಂಬಲ ಬೆಲೆ ನೀವೇನಾದ್ರೂ ಕಬ್ಬಿಗೆ ಬೆಲೆ ಕೊಡ್ಲೇ ಹೋದ ಕುಡದೇ ಹೋದಲ್ಲಿ ಇದು ರಾಜ್ಯವ್ಯಾಪಿ ಉಗ್ರ ಹೋರಾಟ ಆಗ್ತೈತಿ ಮುಂದ ನೀವೇನಲ್ಲಿ ಕೂತ ಐಷಾರಾಮಿ ಒಳಗೆ ಜೀವನ ಮಾಡಾತಿರ್ಲ ಅವಾಗ ನಾವು ರೈತರು ಏನಾದ್ರು ಅದನ್ನ ಬಿಟ್ಟು ಕೈ ತೊಳ್ಕೊಂಡು ನಾವು ಕೂತೀವಿ ಅಂದ್ರೆ ಅವಾಗ ನಿಮ್ಮ ಪರಿಸ್ಥಿತಿ ಏನಾಗತ್ತೆ ಅನ್ನೋದು ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರ ರೈತರ ಒಂದು ಕೂಗಿಗೆ ಬೆಲೆ ಕೊಟ್ಟು ಶೀಘ್ರದಲ್ಲಿ ಒಂದು ಬೆಂಬಲ ಬೆಲೆ ನಾವು ಘೋಷಣೆ ಮಾಡಬೇಕು ಮಾಡದೇ ಹೋದಲ್ಲಿ ಎಲ್ಲ ಸಂಘಟನೆ ಮತ್ತು ಕರ್ನಾಟಕ ರಾಜ್ಯ ಹಸುರಕ್ಷಣೆ ರೈತ ಸಂಘದವರು ಕೂಡಿ ಉಗ್ರ ಹೋರಾಟಕ್ಕೆ ನಾವು ಯಾವ ಹಿಡಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀವಿ